ಸರ್, ಈಗ rangitaranga ನೆನ್ಸ್ಕೊಂಡಾಗ ಏನು ನೆನಪಾಗುತ್ತೆ ಸರ್ ಆ ದಿನಗಳು? ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ಥರ ಶೈನ್ ಆಗುತ್ತೆ ಅಂತ? ಅಂದರೆ ಒಂದ್ಸತಿ ಕುತ್ಕೊಳ್ತೀವಿ ಯಾವಾಗ ಫ್ಯಾಮಿಲಿ ಕೂತಾಗ, ಫ್ರೆಂಡ್ಸ್ ಕೂತಾಗ, ಹಿಂಗಾಯ್ತಲ್ಲ ಅಂತ ಒಂದು ಯೋಚನೆ ಮಾಡುವಾಗ ಏನೆಲ್ಲ ಯೋಚನೆ ಬರುತ್ತೆ rangitaranga ಅಂತ ಬಂದಾಗ?
ಮೊದಲನೇದಾಗಿ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಹೊಸಬ್ರಲ್ವ, ಒಂದು ಬಂಡ ಧೈರ್ಯ, ಏಯ್ ನಾವು ಮಾಡ್ತೀವಿ ಸಕ್ಕದಾಗಿ ಓಡುತ್ತೆ ಅಂತ.
ಹ್ಮ್ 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 ಹ್ಮ್
ಬಟ್ ಮಾಡಿ ಮುಗಿಸಿದ ಮೇಲೆ ಬೇರೆ ರಿಯಾಲಿಟಿ ಆಫ್ the market ಗೊತ್ತಾದಾಗ ಒಂದು 25 ದಿನ ಓಡಿದ್ರೆ ಸಾಕಪ್ಪ ಸಿನಿಮಾ ಅನ್ನೋ ಲೆವೆಲ್ಗೆ ಬಂದಿದ್ದ.
ಹ್ಮ್ ಹ್ಮ್ ಹ್ಮ್
And I still remember lot of incidents. ಅಂದರೆ ತುಂಬ ಆ ಟೈಮಲ್ಲಿ ತುಂಬ ಕಷ್ಟನೂ ಎದುರಿಸಿದ್ದೀವಿ.
ಹ್ಮ್
ಆ್ಯಂಡ್ ನನ್ನ ವೈಫ್ ಆ್ಯಂಡ್ ಮಗಳಲ್ಲಿದ್ಲು, ಅದು ತುಂಬ ಕಷ್ಟ ಆಗ್ತದೆ. 2 ವರ್ಷದಲ್ಲಿ ನಾನು ಒಂದು 2-3 ಸಲ ಅಷ್ಟೇ ನೋಡಿರೋದು ಅವ್ರನ್ನ.
ಓಕೆ.
ಅದು 1.5 ವರ್ಷ ಅಷ್ಟೇ ನನ್ನ ಮಗಳಿಗೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ ಮಿಸ್ ಆಗ್ತಾಯಿತ್ತು. ಆ್ಯಂಡ್ ಒಂದು ಸಲ ಅಂತೂ ನಾವು ಕಾಡಲ್ಲೆಲ್ಲ ಶೂಟ್ ಮಾಡ್ತಾಯಿದ್ವಿ, ನೆಟ್ವರ್ಕ್ ಇಲ್ಲ.
ಹ್ಮ್
ನನ್ನ ವೈಫ್ಗಲ್ಲಿ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿ ಏನೋ ವಾಪಸ್ ಬರುವಂಥ ಸಿಚುವೇಶನ್ ಬಂದಿತ್ತು.
ಹ್ಮ್
ಆ್ಯಂಡ್ ನನ್ನ ಮಗಳು US citizen, ಅಲ್ಲೇ ಹುಟ್ಟಿರೋದು.
ಹ್ಮ್
ಸೊ ಅವಳು ವೀಸಾ ಇಲ್ಲ ಇಂಡಿಯಾಗೆ ಬರೋಕ್ಕೆ, ಅವಳನ್ನ ಬಿಟ್ಟು ಇವ್ರು ಬರೋಕ್ಕಾಗಲ್ಲ.
ಹ್ಮ್ ಹೌದು.
ಸೊ ಇದೆಲ್ಲ ಪ್ರಾಬ್ಲಮ್ಸ್ ಆಗ್ತದೆ. ನನಗೆ 2 ಗಂಟೆ ರಾತ್ರಿ ಪ್ಯಾಕಪ್ ಆಗ್ಬಿಟ್ಟು ಒಂದು ಬೆಟ್ಟದ ಮೇಲೆ ಹೋಗಿ ನಾನು ಫೋನ್ ತೊಗೋಬೇಕು.
ಹ್ಮ್
ಸೊ ಅವಾಗ ಏನು ನಾನು ಮಾಡಿದ ರಾಂಗ್ ಡೆಸಿಷನ್ ತೊಗೊಂಬಿಟ್ಟು ನಾನು ಅದೆಲ್ಲ ಮನ್ಸಿಗೆ ಬಂದಿದೆ ಅವತ್ತು.
ಹ್ಮ್ ಹ್ಮ್
ಬಟ್ ಇವತ್ತು ತಿರುಗಿ ನೋಡಿದಾಗ ಎಲ್ಲ ಒಂದೆಲ್ಲ ವರ್ಕೌಟ್ ಆಯಿತು.
ಹ್ಮ್
ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ ಆರಾಮಾಗಿ, ಒಂದು ದೊಡ್ಡ ಸಿನಿಮಾ ನಡೀತಾ ಇದೆ.
ಹ್ಮ್ Super.
So I am grateful ಅಷ್ಟೇ.
ಪೇರೆಂಟ್ಸ್ಗೆ ಎಷ್ಟು ಖುಷಿ ಇದೆ ಸರ್? ಪೇರೆಂಟ್ಸ್ ಬಗ್ಗೆ ನೆನ್ಸ್ಕೊಳ್ಳೋದಾದ್ರೆ ಏನು ಹೇಳ್ತಾರೆ ನಿಮ್ಮ ಈ journey?
ಇಲ್ಲ, I think ನನ್ನ ತಂದೆ ಫಸ್ಟ್ ಬಂದಾಗ ತುಂಬ ವಾರ್ನ್ ಮಾಡಿದ್ರು, ಫಿಲ್ಮ್ ಇಂಡಸ್ಟ್ರಿ ಬೇಡ, ರಿಸ್ಕಿ ಅಂತ.
ಹ್ಮ್ ಹ್ಮ್ ಬೇಡ. ಹಾಂ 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 ಹ್ಮ್
ಅದು ಇಬ್ಬರು ಜೊತೆಗೆ ಬರ್ತೀವಿ ಅಂದಾಗ ಬೇಡವೇ ಬೇಡ ಅಂದರು ಫಸ್ಟು. ಬಟ್ ಮಾಡ್ತೀವಿ ಅಂತ ನಿಂತ ಮೇಲೆ ಸಪೋರ್ಟಿಗೆ ನಿಂತರು.
ಹ್ಮ್
ಇನ್ಫ್ಯಾಕ್ಟ್ rangitaranga ಇರ್ಬೋದು, ರಾಜರಥ ಇರ್ಬೋದು, ಈವನ್ ವಿಕ್ರಾಂತ್ ರೋಣ ಔಟ್ಡೋರ್ ಇದೆಲ್ಲ ಅವರೇ ಪ್ರೊಡಕ್ಷನ್ ನೋಡ್ಕೊಂಡಿರೋದು.
ಹ್ಮ್ ಹ್ಮ್
ಎಲ್ಲ ಫೆಸಿಲಿಟೇಟ್ ಮಾಡಿ ಎಲ್ಲ ಮಾಡಿ. ಇವಾಗ ಇವನ್ ಬಿಲ್ಲಾರಂಗ ಭಾಷಾಗೂ ಅವ್ರ ಹೆಲ್ಪ್ ತೊಗೋತಾ ಇದ್ದೀನಿ.
ಹ್ಮ್
because production ಅನ್ನೋದು, handling the production is a different skill set.
Hmm
Direction ಮಾಡ್ಕೊಂಡು ಅದು ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ.
ಹ್ಮ್
ಸೊ ಅವರೊಂದು ಪಿಲ್ಲರ್ ಥರ ನಮಗೆ.
ಓಕೆ.
ಆ್ಯಂಡ್ ಅಮ್ಮ ಯಾವತ್ತೂ ಸಪೋರ್ಟಿವ್ ಆಗಿದ್ದರು.
ಹ್ಮ್
ಆ್ಯಂಡ್ ಅಫ್ಕೋರ್ಸ್ ಭಯ ಇದ್ದೇ ಇರುತ್ತೆ ಕೆಲಸ ಬಿಟ್ಟು ಸಿನಿಮಾಗೆ ಬಂದು ಬರ್ತಾರೆ ಅಂದಾಗ.
ಹ್ಮ್ ಹೌದೌದು. ಹ್ಮ್
ಬಟ್ ಇವತ್ತು ತುಂಬ ಖುಷಿಯಾಗಿದ್ದಾರೆ.
ಹ್ಮ್ ಹ್ಮ್
Both of us are doing well. Niroop ಇವಾಗ 3 ಸಿನಿಮಾ ಪ್ಯಾರಲಲ್ಲಿ ನಡೀತಾ ಇದೆ ಶೂಟ್.
ಹ್ಮ್
ಸೊ ಖುಷಿಯಾಗಿದ್ದಾರೆ, ಸ್ಯಾಟಿಸ್ಫೈಡ್.
ಓಕೆ. ಸರ್, ಪ್ರೊಡ್ಯೂಸರ್, ಹನುಮಾನ್ ಸಿನಿಮಾದ ಪ್ರೊಡ್ಯೂಸರ್, ನಮ್ಮ BRBಗೂ ಕೂಡ ಪ್ರೊಡ್ಯೂಸರ್ ಅನ್ನೋದು, ಸೊ ಅದ್ರ ಬಗ್ಗೆ ಏನಾದ್ರು ಹಂಚ್ಕೋಬೋದಾ, ಮಾತಾಡ್ಬೋದಾ ಅವ್ರ ಬಗ್ಗೆ ಅಂತ ಹೇಳಿ?
ಇಲ್ಲ, ತುಂಬ ಒಳ್ಳೆ ನಿರ್ಮಾಪಕರು ಆ್ಯಂಡ್ ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್ಸ್ ಇಬ್ಬರೂ, ಚೈತನ್ಯ ಅವರು ಮತ್ತು ನಿರಂಜನ್ ಅವರು.
ಹ್ಮ್ ಹ್ಮ್ ಹ್ಮ್
ಹನುಮಾನ್ ಇನ್ನೂ ಅವಾಗ ಪೋಸ್ಟ್ ಪ್ರೊಡಕ್ಷನ್ಲಿತ್ತು ಅವ್ರು ನನ್ನ ಭೇಟಿಯಾದಾಗ.
ಹ್ಮ್
ಸೊ ವಿಕ್ರಾಂತ್ ರೋಣ ನೋಡಿದ್ರು ಅವರು, ತುಂಬ ಇಷ್ಟಪಟ್ಟು ನನ್ನ ಜೊತೆ ಸಿನಿಮಾ ಮಾಡಬೇಕು ಅಂತ ಬಂದಾಗ ನಾನು ಈ ಬಿಲ್ಲಾರಂಗ ಭಾಷಾ ಆ್ಯಂಡ್ ಸುದೀಪ್ ಸರ್ ಅಂತ ಹೇಳಿದ ತಕ್ಷಣ, ಸುದೀಪ್ ಸರ್ ಹೆಸರು ಹೇಳಿದ ತಕ್ಷಣ ಅವರು ನೆಕ್ಸ್ಟ್ ಲೆವೆಲ್ ಎಕ್ಸೈಟ್ಮೆಂಟ್ ಹೊಟ್ಟೋದ್ರು ಅವರು.
ಹ್ಮ್ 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 ಓಕೆ.
ಯಾಕಂದರೆ ಅವರೆಲ್ಲ ತುಂಬ, ಎಸ್ಪೆಷಲಿ ಈಗ ಅದು ತುಂಬ ದೊಡ್ಡ ಫ್ಯಾನ್ಸ್ ಅವರು.
ಹೌದಾ?
So we should do this ಅಂತ ಒಂದೇ ದಿನದಲ್ಲಿ ಟಕ್ ಅಂತ ನಾನು ಅಲ್ಲಿಂದ ಫೋನ್ ಮಾಡಿದೆ ಸುದೀಪ್ ಸರ್ಗೆ. ಅವರು ಮಹಾಬಲಿಪುರಮಲ್ಲಿದ್ದರು ಮ್ಯಾಕ್ಸ್ ಶೂಟಿಂಗಲ್ಲಿ. ಹೋಗಿ ಡಿಸ್ಕಷನ್ ಆಯಿತು. ಸುದೀಪ್ ಸರ್ನು yes let's go ahead ಅಂದರು.
ಹ್ಮ್
ಹಂಗೆ ಟಕ್ ಅಂತ ಒಂದೇ ದಿನದಲ್ಲಿ ಡಿಸೈಡ್ ಆದಂಥ ಒಂದು ಇದದು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.